channapatna ದ Equitas ಬ್ಯಾಂಕ್ ವಿರುದ್ಧ ಕರ್ನಾಟಕ ರಾಜ್ಯ ನೇಗಿಲು ಹೊತ್ತ ರೈತರ ಸಂಘದಿಂದ ಪ್ರತಿಭಟನೆ ನಡೆಸಿ ಬ್ಯಾಂಕ್ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪಟ್ಟಣದ ಸಾತನೂರು ರಸ್ತೆಯ ಸಾಯಿ ಆಸ್ಪತ್ರೆ ಹಿಂಭಾಗದಲ್ಲಿ ಇರುವ Equitas ಬ್ಯಾಂಕ್ ವಿರುದ್ಧ ಸಾಲ ಪಡೆದ ಚಂದ್ರಶೇಖರ್ ಹಾಗೂ ರೈತ ಸಂಘದ ರಾಜ್ಯಾಧ್ಯಕ್ಷ ಕೃಷ್ಣೇಗೌಡ ಹಾಗೂ ಹಲವಾರು ರೈತರು ಆಕ್ರೋಶ ವ್ಯಕ್ತಪಡಿಸಿ ಬ್ಯಾಂಕ್ ವಿರುದ್ಧ ಧಿಕ್ಕಾರ ಕೂಗಿದರು.
ಈಕ್ವಿಟೀಸ್ಗೆ ಈಕ್ವಿಟೀಸ್ಗೆ Equitas ಸಿಬ್ಬಂದಿಗೆ ಅನ್ಯಾಯ ಮಾಡುತ್ತಿರುವ Equitas ಬ್ಯಾಂಕ್ಗೆ, Equitas ಬ್ಯಾಂಕ್ಗೆ, ರೈತರನ್ನು ಮತ್ತು ಎಲ್ಲ ಜನಗಳನ್ನು ಶೋಷಣೆ ಮಾಡುತ್ತಿರುವ Equitas ಬ್ಯಾಂಕ್ಗೆ, ಶೋಷಣೆ ಮಾಡುತ್ತಿರುವ Equitas ಬ್ಯಾಂಕ್ಗೆ, Equitas ಬ್ಯಾಂಕ್ಗೆ.
ಬ್ಯಾಂಕಿಂದ ಸಾಲ ಪಡೆದ ರೈತ ಚಂದ್ರಶೇಖರ್, ಕರ್ನಾಟಕ ರಾಜ್ಯ ನೇಗಿಲು ಹೊತ್ತ ರೈತರ ಸಂಘದ ರಾಜ್ಯಾಧ್ಯಕ್ಷ ಕೃಷ್ಣೇಗೌಡ ಮಾತನಾಡಿದರು.
ಇಡೀ ಯಾರು ಕರ್ನಾಟಕದಂತ ರೈತರವ್ರೆ, ಗ್ರಾಹಕರವ್ರೆ, ಇನ್ನೊಬ್ರವ್ರೆ, ಇಂಥ ಬ್ಯಾಂಕಲ್ಲಿ ಯಾರು ಅಕೌಂಟ್ ಓಪನ್ ಮಾಡಿಸ್ಬೇಡಿ, ಸಾಲ ಮನೆ ಸಾಲ ತಗೋಬೇಡಿ, ಮತ್ತೆ ಜಮೀನ್ ಮೇಲೆ ಸಾಲ ತಗೋಬೇಡಿ. ಇಂಥ ಬ್ಯಾಂಕ್ ಫೈನಾನ್ಸ್ ಬ್ಯಾಂಕಿಂದ ಯಾರು ತಗೋಬೇಡಿ. ಯಾರು ತಗೊಂಡ್ರೆ ನಿಮ್ಮ ಮನೆ ಹಾಳುಂತೂ ಗ್ಯಾರಂಟಿ. ನೀವು ಔಷಧಿ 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 ಕುಡಿಬೇಕಾಯ್ತದೆ ಇಂಥ ಬ್ಯಾಂಕಿಂದ ಲೋನ್ ಮಾಡ್ತಾರೆ.
Equitas ಬ್ಯಾಂಕ್ ಅನ್ಯಾಯ.
ಆಮೇಲೆ ಎಲ್ಲಾ ಗ್ರಾಹಕರಿಗೂ ನಾನು ಏನ್ ಹೇಳ್ತೀನಿ ಅಂದ್ರೆ, ಇಂಥ ಬ್ಯಾಂಕಲ್ಲಿ ಯಾರು ಅಕೌಂಟ್ ಓಪನ್ ಮಾಡ್ಸೋಕೆ ಹೋಗ್ಬೇಡಿ. ಕರೆಂಟ್ ಅಕೌಂಟ್ ಇರ್ಬೋದು, ಎಸ್ ಬಿ ಅಕೌಂಟ್ ಇರ್ಬೋದು, ಯಾರು ಇಂಥ ಸಣ್ಣ ಬ್ಯಾಂಕಲ್ಲಿ ಮಾಡಿಸ್ಕೋಬೇಡಿ. ಏನೇ ಮಾಡ್ಸೋರು ನ್ಯಾಷನಲ್ ಬ್ಯಾಂಕಲ್ಲಿ ಮಾಡಿಸ್ಕೋಬೇಕು ಅಂತ ನನ್ನ ಅಭಿಪ್ರಾಯ. ಇಲ್ಲ ಅಂದ್ರೆ ಎಲ್ಲ ಯಾರು ಮಾಡಿದ್ರು ಇವರು ಜಗ್ತಾ ಇಲ್ಲ. ಅಯ್ಯೋ, ಯಾರು ನಮ್ ಜೊತೆ ಸ್ಪಂದನೆ ಮಾಡ್ತಾ ಇಲ್ವಲ್ಲ, ಯಾವನು ಅಧಿಕಾರಿ ಬಂದೆ ಹಿಂಗಲ್ಲ ಚಂದ್ರು ಅಂತ ಒಬ್ರು ಹೇಳ್ತಾ ಇಲ್ವಲ್ಲ
ಇವಾಗ ಈಗೇನು ಹೇಳ್ತೀರಿ ಸರ್ ಫೈನಲ್ ಆಗಿ?
ಸರ್. ನಮ್ಗೇನ್ ಗೊತ್ತೇ ಸರ್, ಇವ್ರ ದೇಶದಿಂದ ನಾವು ವಿಷ ಕುಡಿಬೇಕು. ಯಾಕೆಂದ್ರೆ ನಾವು ಮಾಡೋ ಸಂಪಾದನೆ ಎಲ್ಲ ಇವ್ರಿಗೆ ಕಟ್ಟಿದ್ಮೇಲೆ ಬಡ್ಡಿ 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 ಅಂತ ಹನ್ನೊಂದುವರೆ ಪರ್ಸೆಂಟ್ ಇಂಟ್ರೆಸ್ಟ್ ತಗೊಂಡವ್ರೆ. ಹನ್ನೊಂದುವರೆ ಪರ್ಸೆಂಟ್ ಇಂಟ್ರೆಸ್ಟ್ ಕಟ್ಟಿದ್ಮೇಲೆ ನಾವೇನು ಎಲ್ಲಿ ನಾವು ಸಂಪಾದನೆ ಮಾಡಿ ನಮ್ಮ ಫ್ಯಾಮಿಲಿ ಹೆಂಗ್ ಉಳಿಸ್ಕೊಳ್ಳೋದು? ನಾವು ಹೆಂಗ್ ಉಳಿಸ್ಕೊಳ್ಳೋದು? ಈಗ ಇವ್ರ ದೇಶದಿಂದ ನಾವು ಔಷಧಿ ಕುಡಿಬೇಕು, ಇಲ್ಲ ನೇಣು ಹಾಕಬೇಕು ಅಷ್ಟೇ. ಈ ಸಂಬಂಧಕ್ಕೆ ಬಂದಿದ್ದೀವಿ ನಾವು, ಇನ್ನೇನು ಮಾಡೋಕ್ಕಾಗಲ್ಲ.
ಇದು ನೀವು ಆರ್ ಬಿ ಐ ಇಂಟ್ರೆಸ್ಟ್ ಪ್ರಕಾರ ತಗೊಂಡಿದ್ದೀರಾ ಅವ್ರನ್ನ? ಆರ್ ಬಿ I ಇಲ್ಲ ಎಕ್ಸ್ಟ್ರಾ.
ಈಗ ನಾವು ಇವ್ರಿಗೆ ಯಾವುದೇ ವಿಧವಾದ ಒಂದ್ ರೂಪಾಯಿನ ಡ್ಯೂ ಇಲ್ಲ, ಒಂದ್ ರೂಪಾಯಿ ಡ್ಯೂ ಇಲ್ಲ, ಇವ್ರು ಕಟ್ಟುವಂಗಿಲ್ಲ. ಆದ್ರೂ ನಮ್ಗೆ ತೊಂದರೆ ಕೊಡ್ತಾರೆ. ಒಂದು ತಿಂಗಳ ತನಕ ಕಂಪಲ್ಸರಿ ಪ್ರತಿದಿನ ಬರ್ತಾ ಇದ್ದೀನಿ, ಪ್ರತಿದಿನ ಬಂದು ಕೇಳ್ತಾ ಇದ್ದೀನಿ, ನಂಗೆ ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ ಅಂತ. ಆದ್ರೂ ಒಂದ್ ದಿವಸನೂ ಇವರು ನಮ್ಗೆ ಯಾವುದೇ ವಿಧವಾದನ ಇದನ್ನ ಕೊಡ್ತಾ ಇಲ್ಲ.
ಈಗ ಇವ್ರು ಕೇಳಿ ಸರ್, ಫೈವ್ ಪರ್ಸೆಂಟ್ ಯಾಕೆ ಜಿ ಎಸ್ ಟಿ ಯಾಕೆ ಅಂತ ನೀವ್ ಹೇಳಿ ಅಲ್ಲ, ನೀವ್ ಹೇಳಿ.
ಈಗ ಮ್ಯಾನೇಜರು
ಮ್ಯಾನೇಜರ್ ಕೇಳಿ, ಫೈವ್ ಪರ್ಸೆಂಟ್ ಯಾಕೆ ಜಿ ಎಸ್ ಟಿ ಯಾಕೆ ಅಂತ ಅಲ್ಲಿ ಹೇಳಿ, ಅಲ್ಲಿ ಹೇಳಿ.
ಈಗ ಸರಿ, ಶ್ರಮ ನೀವು ಮೊದಲೇ ತಗೊಂಡು ಮಾಡ್ಬಿಟ್ಟಿದ್ರೆ ಆಗ್ತಿತ್ತು
ಬಟ್ ಇಲ್ಲಿ ಏನಂತ ಅಂತಂದ್ರೆ ಡಿಪಾರ್ಟ್ಮೆಂಟ್ ಚೇಂಜ್ ಅಷ್ಟೇ. ಇಲ್ಲಿ ಇವ್ರು ಮಾಡ್ಕೊಟ್ಟಿರೋ ವ್ಯಕ್ತಿಗಳಾಗ್ಲಿ, ಇವ್ರು ಏನ್ ಕಮ್ಯುನಿಕೇಶನ್ ಮಾಡಿದಾರೋ ಇವ್ರ ಪ್ರಕಾರ ನಮ್ಗೆ ಗೊತ್ತಿಲ್ಲ.
ಸರ್.
ಬಟ್ ಇಲ್ಲಿ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಹ್ಮ್ ನಮ್ ಜೊತೆನೆ
ಡಿಪಾರ್ಟ್ಮೆಂಟ್ ಚೈನ್ ಆದ್ ಚೇಂಜ್ ಆದ್ರೂ ವ್ಯವಹರಿಸೋದು ನಿಮ್ ಜೊತೆನೆ ತಾನೆ, ನಿಮ್ ಜೊತೆನೆ ಮಾತಾಡೋದು, ವ್ಯವಹಾರ ಮಾಡೋದು ನಿಮ್ ಜೊತೆನೆ ಅಲ್ವಾ ಸರ್?
ಚಂದ್ರಣ್ಣ, ರೈತರ ಸಂಘದವ್ರು ನೀವೆಲ್ಲ ಕುತ್ಕೊಳ್ಳಿ, ಒಂದ್ ಗಂಟೆ
ಹ್ಮ್
ಈಗ ಇದು ಈಗ ಈಗ ಏನ್ ಮಾಡೋದು ಗೌಡ್ರೆ?
ಹಂಗೆ ಬನ್ನಿ ಸರ್ ಒಂದು ಸ್ವಲ್ಪ.
ಸರ್, ಇವಾಗ ಎಷ್ಟು ಸರ್ ಇವಾಗ ಟೈಮ್ ಟೈಮ್ ನೋಡಿ ಸರ್.
ಹಾ.
ಇವತ್ತು ನಾವು ಇವ್ರ ಹತ್ರ ಮಾತಾಡಿ ಇವತ್ತು ಇಡೀ ಇಡೀ channapatna ತಾಲೂಕಲ್ಲಿ ಈ ಬ್ಯಾಂಕು ತುಂಬಾ ರೈತರುಗಳಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ಒಬ್ರು ಚಂದ್ರಯ್ಯ ಅಂದ್ಬಿಟ್ಟು ನಮ್ಮ ತಾಲೂಕರು ಒಬ್ರು ರೈತರು ಕಷ್ಟಕ್ಕೆ ಅಂದ್ಬಿಟ್ಟು ಈ ಫೈನಾನ್ಸ್ ಬ್ಯಾಂಕ್ ಹತ್ರ ಬಂದು ಅಮೌಂಟ್ ತಗೊಂಡಿದ್ದಾರೆ. ನಲವತ್ತೈದು ಲಕ್ಷ ಹಣ ತಕೊಂಡು ಹಣ ಕಟ್ಟಿದ್ದಾರೆ. ಈ ಬ್ಯಾಂಕಲ್ಲಿ ಏನ್ ಮಾಡ್ಬಿಟ್ಟವ್ರೆ, ಇಂಥ ಮ್ಯಾನೇಜರ್ಗಳು ತುಂಬಾ ಜನ ಇದ್ದಾರೆ. ಇವಾಗ ಅನ್ನೋದು ಇವರು ನಾಲ್ಕು ಜನ ಮಾತಾಡೋದು. ನಿನ್ನೆ ರೈತ ಸಂಘಟನೆಯಿಂದ ನಾವು ಮಾತಾಡಿದ್ವಿ. ಇವ್ರ ಜೊತೆ ಮಾತಾಡಿದಾಗ ಒಬ್ಬ ಮ್ಯಾನೇಜರ್ ಆಗಿರುವಂತ ಒಬ್ಬ ಅಧಿಕಾರಿ, ಈ ಬ್ಯಾಂಕ್ ಇನ್ಚಾರ್ಜು ಸಂಬಂಧಪಟ್ಟ ಮೇಲಧಿಕಾರಿನ ಕರ್ಸ್ಬೇಕಾಯ್ತು ಇಷ್ಟೊತ್ತಿಗೆ. ಅಂದ್ರೆ ಅವರು ಬೇಜವಾಬ್ದಾರಿಯಿಂದ ಇವ್ರು ಇದ್ದಾರೆ, ಇವ್ರ ಮ್ಯಾನೇಜರು ಬೇಜವಾಬ್ದಾರಿಯಿಂದ ಇದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಗಂಟೆ ಒಳಗೆ ಡಾಕ್ಯುಮೆಂಟ್ಸ್ ಬಂದಿಲ್ಲ ಅಂದ್ರೆ channapatna ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತೀವಿ. ನಿಮ್ಮ ಬ್ಯಾಂಕ ತೆಗಿಕ್ ನಾವು ಬಿಡಲ್ಲ
ಸರ್. ಏನ್ ಡಾಕ್ಯುಮೆಂಟ್ ಸರ್ ಅದು?
ಸರ್. ಇವ್ರದ್ದು ವರಲಕ್ಷ್ಮಿ ಟ್ರೇಡರ್ಸ್, ವಿಜಯಲಕ್ಷ್ಮಿ ಟ್ರೇಡರ್ಸ್ದು ನಲವತ್ತೈದು ಲಕ್ಷಕ್ಕೆ ಆಧಾರ ಕೊಟ್ಟಿರೋ ದಾಖಲಾತಿ ಇವ್ರ ಹತ್ರ
ಅಂಗಡಿ ಡಾಕ್ಯುಮೆಂಟ್ಸು ವಿಜಯಲಕ್ಷ್ಮಿ ಟ್ರೇಡರ್
ಡೀಡ್ ಡೀಡ್ ಒರಿಜಿನಲ್ ಡೀಡ್ಗಳು.
ಸೇರ್ಕೊಂಡದೆ ಬ್ಯಾಂಕ್ ಅವ್ರ ಹತ್ರ. ಒರ್ಜಿ ಅದಾದ ನಂತರ ಅವ್ರು ಡಾಕ್ಯುಮೆಂಟ್ಸ್ ಕೇಳಿದಾಗ ಐದು ಪರ್ಸೆಂಟು ನಮ್ಗೆ ಹಣ ಕಟ್ಟಿ ಅಂತ ಹೇಳಿದ್ದಾರೆ. ರೈತನ್ಗೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ದಾರೆ. ಅದಲ್ದೇ ಈ ರೈತ ಬಂದು ನೇಣ ಕೊಳಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂದ್ಬಿಟ್ಟು ತುಂಬ ಅವ್ರ ಕುಟುಂಬಕ್ಕೆ ನೋವಾಗಿದೆ. ಅದರಿಂದ ರೈತ ಸಂಘಟನೆಗೆ ಅವ್ರು ನಮ್ಗೆ ಒಂದು ಲೆಟ್ರ್ ಕೊಟ್ಟು ನಮ್ಗೆ ತೊಂದರೆ ಆಗಿದೆ ಅಂದ್ಬಿಟ್ಟು ಕರೆಸಿದ್ದಾರೆ. ಈ ಜವಾಬ್ದಾರಿ ಇಲ್ಲದೆ ಇರುವಂಥ ಮ್ಯಾನೇಜರ್ಗಳು channapatna ದಲ್ಲಿ ಇಂಥ ಬ್ಯಾಂಕ್ಗಳು ತುಂಬ ಅವೆ. ಇಂಥ ಇದೆಲ್ಲ ನಾವು ಪತ್ರಿಕೆ ಮಾಧ್ಯಮದ ಜೊತೆ, media ದ ಜೊತೆ ನಾವೆಲ್ಲ ತಗೊಂಬತ್ತೀವಿ. ಹಳ್ಳಹಳ್ಳಿ ಭಾಗಕ್ಕೆ ಹೋಗೋದು, ಇಂಗ್ಲೀಷಲ್ಲಿ ಟೈಪ್ ಮಾಡ್ತಾರೆ. ನಾವು ರೈತರು, ನಾವು ರೈತರು ನಮ್ಗೆ ಇಂಗ್ಲೀಷ್ ಬರಲ್ಲ. ಅವಾಗ ನಮಗೆ ಸಮಸ್ಯೆ ಬಂದಾಗ ಇವರೇ ಫೋನ್ ಮಾಡ್ತಾರೆ, ನಿಮ್ಗೆ ಲೋನ್ ಕೊಡ್ತೀವಿ ತಗೊಳ್ಳಿ ಅಂತ. ಇವರೇ ನಮ್ಮ ಮನೆ ಬಾಗಿಲು ಬರ್ತಾರೆ. ಅದ್ರಲ್ಲಿ ಅವರು ಎಷ್ಟೋ ದುಡ್ಡು ಇಸ್ಕೊಂತಾರೆ, ಪೆಟ್ರೋಲ್ಗೆ ಪ್ರತಿಯೊಂದಕ್ಕೂ ದುಡ್ಡು ಇಸ್ಕೊಂತಾರೆ. ದುಡ್ಡು ಇಸ್ಕೊಂಡು ಆದ ನಂತರ ಒಂದು ತಿಂಗಳು ಕಟ್ಟಲಿಲ್ಲ ಅಂದ್ರೆ ಅವ್ರಿಗೆ ಆಲೇ ಲಾಯರ್ ನೋಟಿಸ್ ಕಳಿಸ್ತಾರೆ. ಕೊಡೂರಿ ಇವರೇ, ಲಾಯರ್ ನೋಟಿಸ್ ಕಳ್ಸೋದು ಇವರೇ. ಎಷ್ಟೋ ಜನ ಬೆಂಗಳೂರು ಪೇಟೆಗೆ ಹೋಗಿ ಜೀವನ ಮಾಡ್ಸೋರೆ. ಇವತ್ತು ಮನೆ ಬಾಗಿಲುಗಳ ಸಂತೆ ಮಗನಹಳ್ಳಿಲಿ ಮೂರು ಮನೆ ನೋಟಿಸ್ ಕಳಿಸ್ಬಿಟ್ಟು ಲಾಯರ್ ನೋಟಿಸ್ ಹಾಕ್ಬಿಟ್ಟು ಮನೆನೇ ಇಲ್ದಂಗೆ ಮಾಡಾಕ್ಬಿಟ್ಟವ್ರು ಇವರು. ಇಂಥ ಬ್ಯಾಂಕ್ಗಳು channapatna ತಾಲೂಕಲ್ಲಿ ಬೇಡ, ರೈತರುಗಳಿಗೆ ತುಂಬ ತೊಂದರೆ ಕೊಡ್ತಾವ್ರೆ. ಒಬ್ಬ ಜವಾಬ್ದಾರಿ ಇರುವಂಥ ಮ್ಯಾನೇಜರು ರೈತ ಸಂಘಟನೆ ಒಂದು ಹೋರಾಟ ಮಾಡ್ತಾವ್ರೆ ಅಂದಾಗ ಮೇಲಧಿಕಾರಿ ಬಂದು ಕುತ್ಕೊಬೇಕಾಗಿತ್ತು. ಅಂದರೆ ಜವಾಬ್ದಾರಿ ಇಲ್ಲ ಮ್ಯಾನೇಜರ್ಗೆ. ಸರ್ ಕಳಿಸ್ತೀವಿ ಮಧ್ಯಾಹ್ನಕ್ಕೆ ಅಂದರೆ ಅವತ್ತು ಹಣನ ಕಟ್ಟಿದ್ದಾರೆ, ಒಬ್ಬ ರೈತ ಹಣ ಕಟ್ಟಿದ್ದಾನೆ. ನಾಳೆ ಈ ಈ ರೈತ ಹೆಚ್ಚು ಕಮ್ಮಿ ಆಗಿದ್ರೆ ಮ್ಯಾನೇಜರ್ ಬಂದು ಏನು ಮಾಡ್ತಾನೆ?
ನಲ್ವತ್ತೈದು ಲಕ್ಷನ ಕಟ್ಟಿದ್ವಿ.
ಅವ್ರ ಕುಟುಂಬಕ್ಕೆ ಜವಾಬ್ದಾರಿ ಯಾರು? ಯಾರು ಈ ಜವಾಬ್ದಾರಿ? ನೀವು ಬೇಜವಾಬ್ದಾರಿ ಅಂತ ಹೇಳ್ತಾ ಇದ್ದೀರಲ್ರಿ, ಒಂದು ಗಂಟೆ ಕರ್ಸ್ತೀವಿ ಅಂತ ಯಾಕೆ ಯಾಕೆ ಕರ್ಸ್ತೀರಾ? ಕರ್ಸಿ ಸ್ಪಾಟ್ಗೆ ಇವಾಗ. ಇಲ್ಲ ಬೇ ಬಾಗ್ಲಾಕಿ ಹಾಕ್ಲಾ ನಾವು ಬಾಗ್ಲಾ?
ನಾವೇ ಮಾಡ್ತೀವಿ, ನಾವೇ ಮಾಡ್ತೀವಿ.
ಹಾಂ, ಬಾಗ್ಲಾಕಿ ಡಾಕ್ಯುಮೆಂಟ್ಸ್ ಕೊಡೋ ಗಂಟ ಬಾಗ್ಲು ತೆಗಿಬೇಡಿ. ಇಲ್ಲ ನಾವು ಕುತ್ಕೋತೀವಿ, ಧರಣಿ ಕುತ್ಕೋತೀವಿ, ನಾವು ನಾವು ಧರಣಿ ಕುತ್ಕೋತೀವಿ.
ನೀವು ಕುತ್ಕೊಳ್ರಿ ಬಾಗ್ಲಲ್ಲೇ, ರೈತರ ಸಂಘದವ್ರು ಕುತ್ಕೊಳ್ರಿ ಬಾಗ್ಲಲ್ಲೇ.
ಮೇಲಧಿಕಾರಿ ಮಾಡಿ ಇವಾಗ ಫೋನ್ ನೀವು.
ಒನ್ ಅವರ್ ಇಷ್ಟು ಕರ್ಸ್ಬೇಕಾ?
ನಿನ್ನೆ ಬೇಜವಾಬ್ದಾರಿ ಇಲ್ದರು ನೀವು ಏನು ಏನು ಆಗಲ್ಲ ನಮ್ಮ ಕೈಲಿ ಅನ್ಕೊಂಡ್ಬಿಟ್ಟಿದ್ದೀರೇನ್ರಿ?
ಚಂದ್ರ ಈಗ ಚಂದ್ರ ಅವ್ರದ್ದು ಈಗ ಪ್ರಸ್ತಾಪ ಆಗಿದ್ದು ಆ ಏನು ವಿಚಾರ ಹೇಳ್ಬಿಡಿ ಅದು.
ಹಾ, ನಮ್ದೆ ನಮ್ದೆ ಸರ್. ಈಗ ನಾನು ಇವ್ರ ಹತ್ರ ಯಾವುದೇ ವಿಧವಾದ ಬ್ಯಾಂಕ್ ಲೋನ್ ಕೊಡಿ ಅಂತ ನಾನು ಬರಲಿಲ್ಲ. ಬ್ಯಾಂಕ್ ಓಪನ್ ಆದಾಗ ನಮ್ಮ ಹತ್ರಕ್ಕೆ ಬಂದರು, ಸರ್ ಲೋನ್ ತಗೊಳ್ಳಿ, ರೈತರಿಗೆ ನೀವು ದುಡ್ಡು ಕೊಡ್ಬೋದು, ಕ್ಯಾಶ್ ಕೊಟ್ಟು ವ್ಯವಹಾರ ಮಾಡ್ಬೋದು, ನೀವು ಕೊಡಿ ಅಂತ ಬಂದರು. ನಾವು ಇಲ್ಲ, ನಮ್ಗೆ ಬೇಡ, ನಮ್ಗೆ ಯಾಕೆ ಲೋನ್ ಬೇಡ ಬೇಡ ಅಂತ ಎಷ್ಟೋ ಹೇಳ್ದೋ. ಆದರೂ ಬಂದು ಬಲವಂತದಿಂದ ಅವರು ನಮ್ಮ ಹತ್ರ ಲೋನ್ ಓಡಿ ತಗೊಳ್ಳಿ, ಎಷ್ಟು ತಗೋತೀರಾ ನೀವು, ಹತ್ತು ಲಕ್ಷ ತಗೊಂಡ್ರೆ ಹತ್ತು ಲಕ್ಷಕ್ಕೆ ಇಂಟ್ರೆಸ್ಟು, ಐದು ಲಕ್ಷ ತಗೊಂಡ್ರೆ ಐದು ಲಕ್ಷಕ್ಕೆ ಇಂಟ್ರೆಸ್ಟು, ಎಷ್ಟು ದಿನ ತಗೋತೀರಿ, ಮೂವತ್ತು ದಿನ ತಗೊಂಡ್ರೆ ಮೂವತ್ತು ದಿನ, ಹತ್ತು ದಿನ ತಗೊಂಡ್ರೆ ಹತ್ತು ದಿನ, ಐದು ದಿನ ತಗೊಂಡ್ರೆ ಐದು ದಿನಕ್ಕೆ ಮಾತ್ರ ಇಂಟ್ರೆಸ್ಟು ಅಂತ ಹೇಳಿದ್ರು. ಸರಿ ಓಕೆ ಅಂತ ಅಂದು. ಆಮೇಲೆ ಇವರು ಏನು ಬೇಕು ಡಾಕ್ಯುಮೆಂಟ್ಸು, ಸರ್ ನಿಮ್ದು ಇದು ಕೊಡಿ, ನಿಮ್ಮ ಯಾರೋ ಆಡಿಟ್ರ್ ನಂಬರ್ ಕೊಡಿ, ನಾವು ಅವ್ರ ಹತ್ರ ಏನು ಡಾಕ್ಯುಮೆಂಟ್ ಬೇಕು ಅಂತ ತಗೊಂಡ್ರು, ಕೇಳಿದ್ರು. ನಾವು ಆಡಿಟ್ರ್ ನಂಬರ್ ಕೊಟ್ಟು ಆಡಿಟ್ರ್ ಹತ್ರ ಹೋದ್ರು, ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ರು, ಬಂದರು. ನಮಗೆ ನಿಮ್ಗೆ ಎಲ್ಲ ಸೈನ್ ಹಾಕ್ಸ್ಕೊಂಡು ನಿಮ್ಮ ಪೇಪರ್ ಕೊಡಿ ಅಂದರು. ಯಾಕೆ ಅಂತ ಕೇಳ್ದೋ, ಸರ್ ನೀವು ಲೋನ್ ತಗೊಳ್ದ್ರಿಂದ ನಿಮ್ಮ ಪೇಪರ್ ಒರಿಜಿನಲ್ ಪೇಪರ್ ಬೇಕು ಅಂತ ಕೊಟ್ಟು ಕೊಟ್ಮೇಲೆ ಇವರು ಸೈನ್ ಹಾಕ್ಸ್ಕೊಂಡಾಗ ಸೈನ್ ಹಾಕ್ಸ್ಕೊಂಡ್ರು, ಪೇಪರ್ ನಿಮ್ಗೆ ಓಡಿ ಅಕೌಂಟ್ ಅಮೌಂಟ್ ಆಯಿತು, ನೀವೆಲ್ಲ ಪೇಪರ್ಗೂ ಸೈನ್ ಹಾಕಿ ಅಂತ. ನಾವು ಕೇಳ್ದು ಏನಾರ ಇದ್ದದೆ ಇದರಲ್ಲಿ, ಏನಾರ ನಮ್ಗೆ ಏನಾದ ಅಂತ. ಅವ್ರು ಎಷ್ಟು ಇಷ್ಟು ಹೇಳಿದ್ರು ನಮಗೆ, ನೀವು processing fees two point five percent ಇರ್ತದೆ, ಐವತ್ತು ಲಕ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀವು ಇದು ಕಟ್ಟಬೇಕು, ಪ್ಲಸ್ಸು ಇಂಟ್ರೆಸ್ಟ್ ಏನದೆ ಆ ಇಂಟ್ರೆಸ್ಟು ಬರ್ತದೆ, ಹತ್ತು ಲಕ್ಷ ತೊಗೊಂಡ್ರೆ ಹತ್ತು ಲಕ್ಷ, ಐದು ಲಕ್ಷ ತೊಗೊಂಡ್ರೆ ಐದು ಲಕ್ಷ ಅಂತ ಇಂಟ್ರೆಸ್ಟ್ ಕಟ್ಟಬೇಕು, ಅಷ್ಟು ಮಾತ್ರ ಹೇಳಿದ್ರು. ಆಮೇಲೆ ಉದ್ಯೋಗ ಆಧಾರ ಮಾಡಿದ್ರೆ ಮೂರು ಪರ್ಸೆಂಟು ಮೂವತ್ತು ಪರ್ಸೆಂಟು ನಿಮಗೆ ಮೂರು ವರ್ಷದೊಳಗೆ ವಾಪಸ್ ಬರ್ತದೆ. ಉದ್ಯೋಗ ಆಧಾರ ಮಾಡಿದ್ರೆ ಪ್ರಧಾನಮಂತ್ರಿ ಯೋಜನೆಯಿಂದ ನಿಮಗೆ ವಾಪಸ್ ಬರ್ತದೆ, ನೀವೇನು ಇಂಟ್ರೆಸ್ಟ್ ಕಟ್ಟಿದ್ರೆ ಒಂದು ಲಕ್ಷ ಕಟ್ಟಿದ್ರೆ ಮೂವತ್ತು ಸಾವಿರ ನಿಮ್ಮ ಅಕೌಂಟ್ಗೆ ವಾಪಸ್ ಬರ್ತದೆ ಅಂತ ಇದು ಕೊಟ್ಟರು. ಉದ್ಯೋಗ ಆಧಾರನೂ ಮಾಡಿಸೋದು.
ಈಗ ಎಷ್ಟು ಲಕ್ಷ ತಗೊಂಡ್ರಿ ನೀವು?
ನಾವು ನಲವತ್ತೈದು ಲಕ್ಷ ತೊಗೊಂಡಿರೋದು.
ಹಾಂ, ಹ್ಞೂ.
ಎಷ್ಟು ವರ್ಷ ಆಗಿದೆ?
ಆರು ವರ್ಷ, ಐದು ವರ್ಷ ಆಯಿತು, ಐದು ವರ್ಷ ಮುಗ್ದೋಯ್ತು.
ಇಂಟ್ರೆಸ್ಟ್ ಎಷ್ಟು ಕೊಡ್ತಿದ್ರಿ?
ಈ ಇಂಟ್ರೆಸ್ಟು ಪ್ರತಿ ವರ್ಷ ಮೂ ಪ್ರತಿ ತಿಂಗಳು ಮೂವತ್ತೈದರಿಂದ ನಲವತ್ತು ಸಾವಿರ ಇಂಟ್ರೆಸ್ಟ್ ಕಟ್ಟಿದ್ದೀವಿ ಪ್ರತಿ ತಿಂಗಳು.
ಹ್ಞೂ ಹ್ಞೂ. ಈಗ ಎಷ್ಟು ಕಳಿಸಿದ್ರಿ?
ಈಗ ಸಾಲ ಎಷ್ಟು ದಿವಸ ಆಗಿದೆ ತೀರಿಸಿ?
ಹಾಂ,
ಎಷ್ಟು ಕಟ್ಟಿದ್ರಿ ಈಗ ಅಂದಾಜು?
ಒಂದು ಹದಿನೈದು ಲಕ್ಷ ಮೇಲೆ ಕಟ್ಟಿದ್ದೀವಿ.
ಅಸಲು ಅಸಲುನ ಬಡ್ಡಿನ?
ಬಡ್ಡಿ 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 ಹದಿನೈದು ಲಕ್ಷದ ಮೇಲೆ ಕಟ್ಟಿದ್ದೀವಿ, ಕಮ್ಮಿ ಇಲ್ಲ.
ಬಡ್ಡಿ ಹದಿನೈದು ಲಕ್ಷ. ಅಸು ಅಸಲು
ಅಷ್ಟು ನಲವತ್ತೈದು ಲಕ್ಷನ ಇವ್ರು ಕಟ್ಬಿಟ್ಟಿದ್ದೀವಿ, ಜೀರೋ ಬ್ಯಾಲೆನ್ಸು.
ಹಾಂ ಹಾಂ
ಒಂದು ರೂಪಾಯಿ ನಾವು ಇವ್ರು ಕಟ್ಟುವಂಗಿಲ್ಲ, ಇವ್ರಿಗೆ ಎಲ್ಲ ಚುಕ್ತ ಆಗದೆ.
ಹ್ಞೂ. ಎಲ್ಲ ಚುಕ್ತಾಗದೆ. ಈಗ ಅವ್ರೇನು ಪ್ರಾಬ್ಲಮ್ ಮಾಡ್ತಾವ್ರೆ?
ಅವರು ಈಗ ನಾವೇನು ಹೇಳ್ತಾ ಇದೀವಿ ಅಂದರೆ, ನನ್ನ ಪೇಪರ್ ಕೊಡಿ, ನಿಮ್ಮ ಅಮೌಂಟ್ ಕಟ್ಟಿದ್ದೀವಲ್ಲ ಅಂದರೆ ನೀವು ಐದು ಪರ್ಸೆಂಟು ಐದು ಪರ್ಸೆಂಟ್ ಕ್ಲೋಸಿಂಗ್ ಚಾರ್ಜ್ ಕಟ್ಟಿ ಅಂತಾರೆ.
ಹ್ಞೂ
ನಾನು ಐದು ಪರ್ಸೆಂಟ್ ಯಾಕೆ ಕಟ್ಟಲಿ, ಐದು ಪರ್ಸೆಂಟ್ ಏಂತಕ್ಕೆ ಕಟ್ಟಲಿ? ನಾನು ನಮ್ಗೆ ಹೇಳಿದ್ರ ಅವತ್ತು ನೀವು ಇದು ಮೂರುವರೆ ಲಕ್ಷ ಕಟ್ಟಿ ಅಂತಾರೆ. ಆಮೇಲೆ ಇಪ್ಪತ್ತೈದು ಪರ್ಸೆಂಟ್ ಜಿ ಎಸ್ ಟಿ ಕೇಳ್ತಾವ್ರೆ, ಇಪ್ಪತ್ತೈದು ಪರ್ಸೆಂಟ್ ಜಿ ಎಸ್ ಟಿ ಅಂತೆ, ಐದು ಲಕ್ಷ ಇದು ನಾಲ್ಕು ಲಕ್ಷ ಕ್ಲೋಸಿಂಗ್ ಫೀಸ್ ಅಂತೆ, ಐದು ಪರ್ಸೆಂಟ್ ನಂಗೆ ಅದು ಕಟ್ಟಿ ನಿಮ್ಮ ಪೇಪರ್ ಕೊಡ್ತೀವಿ, ಇಲ್ಲ ನಾವು ಪೇಪರ್ ಕೊಡಲ್ಲ ಅಂತವ್ರೆ.
ಹಾಂ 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 ಹಾಂ.
ನೋಡಿ ಇಲ್ಲಿ ಈಗ ಜೀರೋ ಬ್ಯಾಲೆನ್ಸು, ನಾನು ದುಡ್ಡು ಕಟ್ಟಿ ಜೀರೋ ಬ್ಯಾಲೆನ್ಸು ಮೊನ್ನೆ ಗಂಟೆ ಜೀರೋ ಬ್ಯಾಲೆನ್ಸ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಜೀರೋ ಬ್ಯಾಲೆನ್ಸ್ ಇದೆ. ಇದಾದ್ಮೇಲೆ ಜೀರೋ ಬ್ಯಾಲೆನ್ಸ್ ಬಂದ್ಮೇಲೂ ಜೀರೋ ಬ್ಯಾಲೆನ್ಸ್ ಬಂದ್ಮೇಲೂ ಸಾವಿರದ ನಾನ್ನೂರು ಚಿಲ್ಲರೆ ಇವರು ಇದು ಕಳ್ಸವ್ರ, ತಿರ್ಗಾ ಬಡ್ಡಿ ಕಳ್ಸವ್ರೆ. ಸಾವಿರದ ನಾನ್ನೂರು ಚಿಲ್ಲರೆಯ ಸಾವಿರದ ನಾನ್ನೂರು ಚಿಲ್ಲರೆ ಬಡ್ಡಿ ಕಳ್ಸವ್ರೆ. ಆ, ಅದು ಇವರು ಲೋಕೇಶ್ ಅವ್ರಿಗೆ ಹೇಳ್ದೋ, ಇಲ್ಲ ಸರ್ ಅದೇ ನೋಡಿ ವಿಚಾರಿಸ್ತೀನಿ ಅಂತ ಅಂತಂದ್ರು. ಫುಲ್ ಅಮೌಂಟ್ ಕಟ್ಟಿದ್ರು ಇವರು ನಮಗೆ ಕೊಡ್ತಾ ಇಲ್ಲ, ಪೇಪರ್ ಕೊಡ್ತಾ ಇಲ್ಲ.
ಅದು ಹೆಚ್ಚು- ಹೆಚ್ಚುವರಿ ಇದು ಅಮೌಂಟ್ ನಾಲ್ಕು ಲಕ್ಷ ಜಿ ಎಸ್ ಟಿ ಅವೆಲ್ಲ ಕೇಳ್ತಾರಲ್ಲ ಅದು.
ಆ, ಅದನ್ನ ಕಟ್ಟಿ.
ನೀವೇನು ಹೇಳ್ತೀರಿ ಇದಕ್ಕೆ ಸ್ಪಷ್ಟವಾಗಿ ಹೇಳ್ಬಿಡಿ.
ಸರ್, ಒಂದು ಗಂಟೆವರೆಗೂ ಟೈಮ್.